समास शुक्लज्ञानवैराग्यसिद्ध्यर्थं
ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಹಾಗೂ ಹಾಲಿ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದು, ಚಿಕ್ಕಬಳ್ಳಾಪುರದಲ್ಲಿ ಜೆಡಿಎಸ್ ಜಿಲ್ಲಾ ಮುಖಂಡರು ಹಾಗೂ ಕಾರ್ಯಕರ್ತರಿಂದ ಚಿಕ್ಕಬಳ್ಳಾಪುರ ಹೊರವಲಯದಲ್ಲಿರುವ ಬಯಲಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ತಮ್ಮ ನೆಚ್ಚಿನ ನಾಯಕರ ಹೆಸರಿನಲ್ಲಿ ವಿಶೇಷ ಪೂಜೆ ಕೈಂಕರ್ಯಗಳು ನಡೆಸಿದರು. ತೊಂಬತ್ತೆರಡು ವರ್ಷದ ದೇವೇಗೌಡರ ಆರೋಗ್ಯದಲ್ಲಿ ಏರುಪೇರಾಗಿದ್ದ ಹಿನ್ನೆಲೆಯಲ್ಲಿ ಅವರನ್ನು ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಜ್ವರದಿಂದ ಬೇಗ ಗುಣಮುಖರಾಗಿ ಬರಬೇಕೆಂದು ಜೆಡಿಎಸ್ ಮುಖಂಡರು ಹಾಗೂ ಅಭಿಮಾನಿಗಳು ದೇವರಿಗೆ ಹರಿಕೆ ಮಾಡಿಕೊಂಡಿದ್ದರು. ದೇವೇಗೌಡರ ಆರೋಗ್ಯದಲ್ಲಿ ಚೇತರಿಕೆ ಕಂಡಿರುವುದು ತಿಳಿದು ಇಂದು ವೀರಾಂಜನೇಯನಿಗೆ ಪೂಜೆ ಸಲ್ಲಿಸಿ ನಂತರ ನೂರ ಒಂದು ಈಡುಗಾಯಿ ಒಡೆದು ಹರಿಕೆ ತೀರಿಸಿದ್ದಾರೆ.
ಈ ದೇಶದ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರ ಕುಟುಂಬಕ್ಕೆ ದೇವರು ಅವ್ರಿಗೆ ಆಶೀರ್ವಾದ ಅಂತ, ಎಲ್ಲೇ ಹೋಗಲಿ ನಮಗೆ ದೇವರ ಆಶೀರ್ವಾದ ಅಂತ ನಾವು ಮನಗಂಡು ಅವ್ರಿಗೆ ಅರ್ಚನೆ ಮಾಡಿಸಿ, ಅವರ ಇಬ್ಬರ ಹೆಸರಲ್ಲೂ ಅರ್ಚನೆ ಮಾಡಿಸಿ ವೀರಾಂಜನೇಯಲ್ಲಿ ಪ್ರಾರ್ಥನೆ ಮಾಡಿ ಅವರು ಯಾವತ್ತೂ ದೇವರಲ್ಲಿ ವಿಶೇಷ ಪ ಕಾಳಜಿ ಇಟ್ಕೊಂಡಿರೋದು. ನಾವೂ ಇಡೀ ನಮ್ಮ chickaballapur ಜಿಲ್ಲೆ ಮುಖಂಡರುಗಳೆಲ್ಲ ಸೇರಿ ನಾವು ಪ್ರಾರ್ಥನೆ ಮಾಡಿದ್ದೀವಿ, ಅವರ ಆರೋಗ್ಯ ಚೆನ್ನಾಗಾಗಬೇಕು ಅಂತ ಪ್ರಾರ್ಥನೆ ಮಾಡಿದ್ದೀವಿ. ಈ ದೃಷ್ಟಿ ಹೋಗಲಿ ಅಂತ ಅದು ಅರ್ಥ ಬೇರೆ ಕಲಿಸ್ಬಾರ್ದು. ನಮ್ಮ ಸಂಸ್ಕೃತಿಯಲ್ಲಿ ನಮ್ಮ ಇದರಲ್ಲಿ ಒಳ್ಳೇದಾಗಲಿ ಅಂತೇಳಿ ಹರಕೆ ಮಾಡ್ಕೊಂಡಿರ್ತೀವಿ, ಅಲ್ಲ ಹರಕೆ ಮಾಡ್ಕೊಂಡಿರ್ತೀವಿ. ನೂರೊಂದು ತೆಂಗಿನಕಾಯಿ ಹೊಡಿತೀವಿ ಅಂತ ನಾವು ಹರಕೆ ಮಾಡ್ಕೊಂಡಿದ್ವಿ. ಅವಾಗ ಆ ಹರಕೆನ ತೀರಿಸಿದ್ದೀವಿ. ಆರೋಗ್ಯ ಚೆನ್ನಾಗಾಗಿರೋದ್ರಿಂದ ಕುಮಾರಸ್ವಾಮಿ ಅವ್ರಿಗೆ ಅವಾಗ ಆದ್ದರಿಂದ ಹರಕೆ ತೀರಿಸಿದ್ದೀವಿ ಅಷ್ಟೇ. ನೂರೊಂದು ತೆಂಗಿನಕಾಯಿ ಹೊಡೆಯೋ ಮುಖಾಂತರ ಅವ್ರ ಆರೋಗ್ಯ ಚೆನ್ನಾಗಾಗಲಿ ಇಬ್ಬರಿಗೂ ಅಂತ ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ.
Towdanahalli Ramesh, C T V news, Chikkaballapur.
समास शुक्लज्ञानवैराग्यसिद्ध्यर्थं।